26ನೇ ತಾರೀಕಿಗೆ ಏನು ಸಂವಿಧಾನದ ಸಂರಕ್ಷಕರ ಸಮಾವೇಶ ನಡೀತಾ ಇದೆ. ನಿಜವಾಗ್ಲೂ ನಮ್ಮ ದಾವಣಗೆರೆಯ ಜನತೆಗೆ ಬಹಳ ಒಂದು ಸುದಿನ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದು ಆ ದಿನ ಸಂವಿಧಾನದ ಹಬ್ಬ ಕೂಡ. ನಾವು ಎಲ್ಲರೂ ಆ ಸಂವಿಧಾನವನ್ನು, ಯಾಕೆ ನಾನು ವಕೀಲನಾಗಿ ಹೇಳಬೇಕಂದ್ರೆ, ಇಡೀ ನಮ್ಮ ಭಾರತ ದೇಶದ ಪ್ರತಿಯೊಂದು ರಂಗಗಳು ಈ ಸಂವಿಧಾನದ ಮೇಲೇ ನಿಂತಿರೋದು. ಹಾಗಾಗಿ ಸಂವಿಧಾನ ನಮಗೆ ಬಹಳ ಮಹತ್ವಪೂರ್ಣವಾಗಿದ್ದು, ಆ ದಿನ ನಮ್ಮ ದಾವಣಗೆರೆಯಲ್ಲಿ ಏನು ಸಂವಿಧಾನ ಸಂರಕ್ಷಕರ ಸಮಾವೇಶ ನಡೀತಾ ಇರೋದು ನಿಜವಾಗ್ಲೂ ನಾವು ಅದೃಷ್ಟವಂತರು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸ್ನೇಹಿತರೆ, ನೀವೆಲ್ಲ ಆ ದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಇದೊಂದು ಅವಕಾಶವನ್ನು ಕಳ್ಕೊಳ್ಬೇಡಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಮತ್ತೊಂದು ವಿಚಾರ ಏನಂತ ಹೇಳಿದರೆ, ನಾಳೆ ಅಂದರೆ 25ನೇ ತಾರೀಕಿಗೆ ಸಾಯಂಕಾಲ ಒಂದು ಬೈಕ್ ರ್ಯಾಲಿ ಕೂಡ ಬರೋದಿದೆ. ಬೈಕ್ ರ್ಯಾಲಿ ಆದ ನಂತರ ಮಾರನೇ ದಿನ 26ನೇ ತಾರೀಕಿಗೆ ಬೆಳಿಗ್ಗೆ ಸಂವಿಧಾನದ ಪರೇಡ್ ನಡೆಯಲಿದೆ. AVK Beeralingeshwara ಮೈದಾನದಿಂದ AVK ರೋಡಾಗಿ ಅಂಬೇಡ್ಕರ್ circle, Jayadev circle, Gandhi circle ಮತ್ತು ಕಾರ್ಪೊರೇಷನ್ನಿಂದ ಮುಂದೆ ಆಗಿ ಇದಕ್ಕೆ ಬೀರಲಿಂಗೇಶ್ವರ ಮೈದಾನಕ್ಕೆ ಅಲ್ಲಿ ಪರೇಡ್ ಬರಲಿದೆ. ಅದಾದ ನಂತರ ಊಟದ ವ್ಯವಸ್ಥೆ ಇದೆ. ಊಟ ಆದ ನಂತರ ಈ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 26 ರಂಗ ತಂಡಗಳು ಕೂಡ ಬರ್ತಾ ಇದೆ, ಸಾಂಸ್ಕೃತಿಕ ತಂಡಗಳು. ಮತ್ತು ಅದರ ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮೇಧಾ ಪಾಟ್ಕರ್ ಅವರು, ಶಶಿಕಾಂತ್ ಸೆಂಥಿಲ್ ಸಾಹೇಬರು, ಮತ್ತು ಜಿಗ್ನೇಶ್ ಮೇವಾನಿ, ಗುಜರಾತಿನ MLA ಆದ ಜಿಗ್ನೇಶ್ ಮೇವಾನಿ ಅವರು, ಮತ್ತು ನಮ್ಮ ಇದು ಹೋರಾಟಗಾರರು ಸುಮಾರು ಜನ ಬರ್ತಾ ಇದ್ದಾರೆ. ಮತ್ತು ಇವರು ಯಾರು, ಬರಗೂರು ರಾಮಚಂದ್ರಪ್ಪ ಅವರು ಬರ್ತಾ ಇದ್ದಾರೆ. ಪ್ರಕಾಶ್ ರೈ ಅವರು, ಮುಖ್ಯವಾಗಿ ನಮ್ಮ ಇವರು ಫಿಲ್ಮ್ ಆ್ಯಕ್ಟರ್ ಪ್ರಕಾಶ್ ರೈ ಅವರು ಕೂಡ ಬರಲಿದ್ದಾರೆ. ಹೀಗೆ ನಮ್ಮ ರಾಜ್ಯಾದ್ಯಂತ 10 ಹಲವಾರು ಸಾಹಿತಿಗಳು, ಪ್ರಗತಿಪರ ಚಿಂತಕರು ಬರಲಿದ್ದಾರೆ. ತಾವುಗಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಎದ್ದೇಳು ಕರ್ನಾಟಕ ಎನ್ನುವಂಥ ಒಂದು ವಿನೂತನ ಪ್ರಯೋಗವನ್ನು ಕಳೆದ 2 ವರ್ಷಗಳಿಂದ ಕರ್ನಾಟಕದಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದರ ಮುಖ್ಯವಾದಂಥ ಆಶಯ ಸಂವಿಧಾನದ ಮೌಲ್ಯಗಳನ್ನು ಉಳಿಸೋದು, ಬೆಳೆಸೋದು. ಇದರ ಮುಂದುವರೆದ ಭಾಗವಾಗಿ ನಾವು ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಕರ ಸಮಾವೇಶವನ್ನು ಬೀರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಏಪ್ರಿಲ್ 26ನೇ ತಾರೀಕು ಶನಿವಾರ ಹಮ್ಮಿಕೊಂಡಿದ್ದೀವಿ. ಇದೊಂದು ಸರ್ವ ಜಾತಿಗಳ, ಸರ್ವಧರ್ಮಗಳ, ಸರ್ವ ಸಮುದಾಯಗಳ, ಸರ್ವ ಭಾಷಿಕರ ಮತ್ತು ಬಹುತ್ವ ಕರ್ನಾಟಕದ ಬಗ್ಗೆ ಯಾರಿಗೆಲ್ಲ ಕನಸಿದೆಯೋ ಅವರೆಲ್ಲರ ಕನಸುಗಳ ಒಂದು ರೂಪಕವಾಗಿ ಈ ಒಂದು ಸಮಾವೇಶ ನಡೀತಾ ಇದೆ. ಇದು ಜನ ಸಂದಣಿಯನ್ನು ಸೇರಿಸುವ ಸಮಾವೇಶವಲ್ಲ, ಇದು ಸಂವಿಧಾನ ರಕ್ಷಣಾ ಪಡೆಯನ್ನು ಕಟ್ಟುವ ಸಮಾವೇಶ. ಇವತ್ತು ಭಾರತದ ಸಂವಿಧಾನ ಅಪಾಯದ ಅಂಚಿನಲ್ಲಿ ಬಂದು ನಿಂತಿದೆ. ಈ ಸಂವಿಧಾನ ರಕ್ಷಣೆಯನ್ನು ಮಾಡಿಕೊಳ್ಳೋದು, ಸಂವಿಧಾನದ ಒಟ್ಟು ಮೌಲ್ಯಗಳನ್ನು, ಪ್ರಜಾಪ್ರಭುತ್ವನ ಉಳಿಸ್ಕೊಳ್ಳೋದು ಯಾವುದೇ ಬಲಾಢ್ಯ ಪಕ್ಷಗಳಿಂದಲೂ ರಾಜಕೀಯ ಪಕ್ಷಗಳಿಂದಲೂ ಸಾಧ್ಯವಿಲ್ಲ ಅನ್ನೋದು ಕರ್ನಾಟಕದ ಪ್ರಜ್ಞಾವಂತ ಜನತೆಯ ಅಭಿಪ್ರಾಯ. ಈ ಸಂವಿಧಾನವನ್ನು ಉಳಿಸ್ಕೊಳ್ಳೋದು ಕರ್ನಾಟಕದ ಜನ. ಇತಿಹಾಸದ ಉದ್ದಕ್ಕೂ ಕೂಡ ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯ ಪೂರ್ವ ಚಳವಳಿಯಲ್ಲಿ ಸ್ವಾತಂತ್ರ್ಯ ದಕ್ಕಿದ್ದು, ದಕ್ಕಿಸಿಕೊಂಡಿದ್ದು, ಸಂವಿಧಾನ ಬಂದಿದ್ದು ಎಲ್ಲವೂ ಕೂಡ ಸ್ವಾತಂತ್ರ್ಯ ಚಳವಳಿಯ ಉತ್ಪನ್ನ. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಸಮಾವೇಶ ಜರುಗ್ತಾ ಇದೆ. ಕರ್ನಾಟಕ ಮಾತ್ರವಲ್ಲ, ಭಾರತದ ಮಧ್ಯಪ್ರದೇಶ, ದೆಹಲಿ, ಕೇರಳ, ತಮಿಳುನಾಡು, ಇನ್ನಿತರ ಹಲವಾರು ರಾಜ್ಯಗಳ ಪ್ರತಿನಿಧಿಗಳು ಇದಕ್ಕೆ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಬರಹಗಾರರು, ರೈತ, ದಲಿತ, ಹಿಂದುಳಿದ, ಮಹಿಳಾ, ಕನ್ನಡಪರ, ಅಲ್ಪಸಂಖ್ಯಾತ ಸಮುದಾಯಗಳ ಎಲ್ಲ ಮುಖಂಡರುಗಳು, ಆ ಸಂಘಟನೆಯ ಸದಸ್ಯರು ಸಂವಿಧಾನ ರಕ್ಷಣೆಗೆ ಮತ್ತು ಸಂವಿಧಾನ ರಕ್ಷಣಾ ಪಡೆಗೆ ಅವತ್ತು ನೋಂದಾಯಿಸ್ಕೊಳ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ದಾವಣಗೆರೆ ಅದಕ್ಕೆ ಸಜ್ಜಾಗ್ತಿದೆ. 26ನೇ ತಾರೀಕು ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ. ಕರ್ನಾಟಕದ 31 ಜಿಲ್ಲೆಗಳ ಅಷ್ಟೂ ತಾಲೂಕುಗಳ ಅದರ ಸದಸ್ಯರು, ಅದರ ಕೋರ್ಡಿನೇಟರ್ಗಳು ಈ ಸಮಾವೇಶಕ್ಕೆ ಬರ್ತಾ ಇದ್ದಾರೆ. ಬರೋದ್ರ ಮುಖಾಂತರ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಸಹೋದರತ್ವ ಮತ್ತು ಅಂಬೇಡ್ಕರ್ ಆಶಯ ಉಳಿಸುವ ಸಂಕಲ್ಪವನ್ನು ಆ ಸಮಾವೇಶ ತೊಡಲಿದೆ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.